J C Madhuswamy B J P ಬಿಡೋದು ಫಿಕ್ಸ್. ಬಹಿರಂಗವಾಗಿಯೇ ಮೈತ್ರಿಯನ್ನ ವಿರೋಧಿಸ್ತಾ ಇರೋ ಮಾಜಿ ಸಚಿವ. praja shakthi TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗಜೇಂದ್ರ. j c madhuswamy ಮಾಜಿ ಸಣ್ಣ ನೀರಾವರಿ ಮತ್ತು ಕಾನೂನು ಹಾಗೆ ಸಂಸದೀಯ ವ್ಯವಹಾರಗಳ ಖಾತೆ ಸಚಿವರಾಗಿದ್ದಂಥ J C Madhuswamy L L B M A ಪಡೆದಂತಹ ಪದವಿ ಪಡೆದಿರುವಂಥ ರಾಜಕಾರಣಿ ಅಂದ್ರೆ ಬಹಳ ವಿಶಿಷ್ಟವಾದಂಥ ನೇರ ನುಡಿ, ನಿಷ್ಠೂರವಾದಂಥ ಮಾತು, ಇದೆಲ್ಲವುದರಿಂದ ರಾಜ್ಯದ ಗಮನವನ್ನು ಸೆಳೆದಿರುವಂಥ j c madhuswamy ಈಗಿನ ನಡೆ ಏನು? ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಎರಡ್ ಸಾವಿರದ ಹದಿನೆಂಟರ ಜೆ ಡಿ ಎಸ್ ಹಾಗೆ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಪತನ ಆಗೋದಕ್ಕೆ ಮೂಲ ಕಾರಣಕರ್ತರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. j c madhuswamy ಆ ಒಂದು ಮೈತ್ರಿ ಸರ್ಕಾರದ ಲೋಪದೋಷಗಳನ್ನ, ಮೈತ್ರಿ ಸರ್ಕಾರದ ಎಡವಟ್ಟುಗಳನ್ನ, ತಪ್ಪುಗಳನ್ನ ಸದನದಲ್ಲಿ ಎತ್ತಿಡಿದು ಆಪರೇಷನ್ ಕಮಲಕ್ಕೆ ಸಪೋರ್ಟ್ ಮಾಡಿದಂಥವ್ರು, ಸಹಾಯ ಮಾಡಿದಂಥವ್ರು j c madhuswamy. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಸರ್ಕಾರ ಪತನ ಆಗುತ್ತೆ. ನಂತರ ಬಿಜೆಪಿ ಸರ್ಕಾರವನ್ನ ರಚಿಸುತ್ತೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗ್ತಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸನ್ನಿವೇಶದಲ್ಲಿ madhuswamy ಅವ್ರಿಗೂ ಕೂಡ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಳ್ಳುವಂಥದ್ದು. ತುಮಕೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗೂ ಕೂಡ ನೇಮಕ ಆಗ್ತಾರೆ. ಚಿಕ್ಕನಾಯಕನಹಳ್ಳಿಯಲ್ಲಿ ಇತಿಹಾಸ ಸೃಷ್ಟಿಸುವಂತ ಕೆಲಸ ಆಗುತ್ತೆ. ಇದೆಲ್ಲವುದರ ಒಂದು ಭಾಗ ಆದ್ರೆ ಮತ್ತೊಂದು ಭಾಗ ಈ ಒಂದು ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಿಂದ madhuswamy ಮುನಿಸಿದೆಯಲ್ಲ, ಇದು ಪಕ್ಷಕ್ಕೂ ಕೂಡ ಹೊಡೆತ ಬೀಳ್ತಾ ಇದೆ. madhuswamy ನಡೆಗೂ ಕೂಡ ಇದು ಕುತೂಹಲವಾಗಿ ಕಾಣಿಸ್ತಾ ಇದೆ. ಹಾಗಾದ್ರೆ madhuswamy ನಡೆಯ ಬಗ್ಗೆ ಕುತೂಹಲ ಎಷ್ಟಿದೆಯೋ ಅವರ ಮುಂದಿನ ಹಾದಿ ಬಗ್ಗೆಯೂ ಕೂಡ ಅಷ್ಟರ ಮಟ್ಟಿಗೆ ಚರ್ಚೆಗಳು ಗ್ರಾಸ ಆಗ್ತಾ ಇದೆ ತುಮಕೂರು ಜಿಲ್ಲೆಯಲ್ಲಿ. ತುಮಕೂರು ಜಿಲ್ಲೆಯಲ್ಲಿ ಈಗ ಹೊರಗಡೆಯಿಂದ ಬಂದಿರುವಂತ ವಿ ಸೋಮಣ್ಣ ಬಹಳ ದೊಡ್ಡ ಅಂತರದಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಬಹಳ ದೊಡ್ಡ ಅಂತರದಿಂದ ಗೆಲುವನ್ನ ಸಾಧಿಸ್ಕೊಂಡಿದ್ದಾರೆ. ಆದ್ರೆ ಈಗ madhuswamy, ಬಿ ಸಿ ನಾಗೇಶ್ ಅವರು, ಮಸಾಲೆ ಜೈರಾಮ್ ಈ ರೀತಿಯಾದಂಥ ಜಿಲ್ಲಾ ಬಿಜೆಪಿ ನಾಯಕರುಗಳು ನಮಗೂ ಬಿಜೆಪಿಗೂ ಸಂಬಂಧನೇ ಇಲ್ಲ ಅನ್ನುವಂಥ ರೀತಿಯಾಗಿ ವರ್ತನೆ ಮಾಡ್ತಾ ಇರೋದು ಯಾಕೆ? ಯಾವುದೇ ಕಾರ್ಯಕ್ರಮಗಳಿಗೆ ಭಾಗಿಯಾಗ್ತಾ ಇಲ್ಲ, ಯಾವುದೇ ಸಂಘಟನೆಗಳಿಗೆ ಭಾಗಿಯಾಗ್ತಾ ಇಲ್ಲ, ಯಾವುದೇ ಆಡಳಿತಾರೂಢ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ಗಳಿಗೆ ಭಾಗಿಯಾಗ್ತಾ ಇಲ್ಲ. ಹಾಗಾದ್ರೆ ಇಲ್ಲಿನ ಬಿಜೆಪಿ ಜಿಲ್ಲಾ ನಾಯಕರುಗಳ ಮುಂದಿನ ಹಾದಿ ಏನು? ಸೋಮಣ್ಣ ಅವರು ಇಲ್ಲಿ ಸಂಸದರಾಗಿರುವಂಥದ್ದು ಅವ್ರಿಗೆ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ವಾ? ಸೋಮಣ್ಣ ಮಾಡ್ತಾ ಇರೋ ಎಡವಟ್ಟೇನು? madhuswamy ಅವ್ರಿಗೆ ಏನು ಮುನ್ಸಿದೆ? ಎಸ್, ಇದೆಲ್ಲವುದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ madhuswamy ಅವ್ರ ಬಗ್ಗೆ ತಿಳ್ಕೊಳ್ಬೇಕಲ್ಲ. j c madhuswamy ಅವರು ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸ್ಪರ್ಧೆ ಮಾಡುವಂಥದ್ದು. ಜೆ ಡಿ ಜನತಾ ದಳ್ ಅನ್ನುವಂಥ ಪಕ್ಷದಿಂದ ಅವರು ಸ್ಪರ್ಧೆ ಮಾಡ್ತಾರೆ. ಬಿ ಲಕ್ಕಪ್ಪನ ವಿರುದ್ಧ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರು ಇಪ್ಪತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂದು ವೋಟ್ ತೆಗೆದುಕೊಂಡು ಆರ್ನೂರ ಇಪ್ಪತ್ತೆಂಟು ಮತಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸ್ಕೊಳ್ತಾರೆ ಲಕ್ಕಪ್ಪ ಅವರ ವಿರುದ್ಧ. ಅಂದ್ರೆ ಹಳೆಯ ರಾಜಕಾರಣಿ madhuswamy, ಜಿಲ್ಲಾ ಪಂಚಾಯಿತಿಯಿಂದ ಬಂದಂತ ರಾಜಕಾರಣಿ, ಕೆ ಎಂ ಎಫ್ ನಲ್ಲಿ ತುಮುಲ್ನಲ್ಲಿ ಅಧ್ಯಕ್ಷ ಆಗಿದ್ದಂತ ರಾಜಕಾರಣಿ, ಬಹಳ ತಳಮಟ್ಟದಿಂದ ಬಂದಿದ್ದಾರೆ. ಏಕಾಏಕಿ ರಾತ್ರೋರಾತ್ರಿ ಯಾವುದೋ ಕಾಂಟ್ರವರ್ಸಿಗಳಿಂದ ಅವರು ರಾಜಕೀಯವನ್ನ ಮಾಡ್ತಾ ರಾಜ ರಾಜಕೀಯದ ಒಂದು ಅಧಿಕಾರಗಳನ್ನ ಗಳಿಸ್ಕೊಂಡಿಲ್ಲ. ಅವರು ತಳಮಟ್ಟದ ರಾಜಕಾರಣಿ. ತಳಮಟ್ಟದಿಂದ ಅವರು ಬಂದು ರಾಜಕೀಯದಲ್ಲಿ ಅನೇಕ ಅನೇಕ ಸನ್ನಿವೇಶಗಳನ್ನ, ಅನೇಕ ಸೋಲು ಗೆಲುವುಗಳನ್ನ, ಅನೇಕ ಕಷ್ಟಗಳನ್ನ ಎದುರಿಸ್ಕೊಂಡು ಬಂದಿರುವಂತ ರಾಜಕಾರಣಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅದೇ ಬಸವಯ್ಯನವರ ವಿರುದ್ಧ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೈದು ಮತಗಳಿಂದ ಸೋಲನ್ನಪ್ತಾರೆ madhuswamy. ಜನತಾದಳ ಪಕ್ಷದಿಂದ ಸ್ಪರ್ಧೆ ಮಾಡಿರ್ತಾರೆ. ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಯಿಂದ ಬಸವಯ್ಯ ಅವರು ಸ್ಪರ್ಧೆ ಮಾಡಿರ್ತಾರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ನಂತರ ಎರಡ್ ಸಾವಿರದ ನಾಲ್ಕರ ಚುನಾವಣೆಗೆ ಬಂದ್ರೆ ಅಲ್ಲಿ madhuswamy ಸುರೇಶ್ ಬಾಬು ಅವರು ಸ್ಪರ್ಧೆ ಮಾಡ್ತಾರೆ, ಬಸವಯ್ಯನವರ ಮಗ. ಅಲ್ಲಿ ಬಸವಯ್ಯನವರು ಸ್ಪರ್ಧೆ ಮಾಡಲ್ಲ, ಎರಡ್ ಸಾವಿರದ ನಾಲ್ಕರಲ್ಲಿ ಅವರ ಮಗನ್ನ ಸ್ಪರ್ಧೆ ಮಾಡ್ತಾರೆ. J D S Janata Dal secular ಅವ್ರಿಗೆ ಟಿಕೆಟ್ ಕೊಡ್ತಾರೆ. ನಲವತ್ತೊಂದು ಸಾವಿರ ಮತ ತೆಗೆದುಕೊಳ್ತಾರೆ ಅಲ್ಲಿ ಸುರೇಶ್ ಬಾಬು. madhuswamy ಅವರು ಎರಡ್ ಸಾವಿರದ ನಾಲ್ಕರ ಗೆಲ್ತಾರೆ ಕೇವಲ ಸಾವಿರದ ಆರ್ನೂರ ಇಪ್ಪತ್ತೆಂಟು ಮತಗಳಿಂದ. ಯಾವುದರಿಂದ? Janata Dal United J D U ಇಂದ ಸ್ಪರ್ಧೆ ಮಾಡಿ. ರಾಮಕೃಷ್ಣ ಹೆಗಡೆ ಅವರ ಅಪ್ಪಟ ಶಿಷ್ಯ madhuswamy. ನಂತರ ಎರಡ್ ಸಾವಿರದ ಎಂಟರ ಚುನಾವಣೆ, ಇದು ಬಹಳ ಮುಖ್ಯವಾದಂಥ ಚುನಾವಣೆ ಎರಡ್ ಸಾವಿರದ ಎಂಟು ಚಿಕ್ಕನಾಯಕನಹಳ್ಳಿ ಜನಗಳಿಗೆ. ಸುರೇಶ್ ಬಾಬು ಸ್ಪರ್ಧೆ ಮಾಡ್ತಾರೆ ಜೆ ಡಿ ಎಸ್ ನಿಂದ, ಆಗ ಕೆ ಎಸ್ ಕಿರಣ್ ಕುಮಾರ್ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ. ಅದೇ ಜೆ ಡಿ ಯು ಇಂದ j c madhuswamy ಅವರು ಸ್ಪರ್ಧೆ ಮಾಡಿ ಮೂರನೇ ಸ್ಥಾನ ಕುಸಿತಾರೆ madhuswamy ಅವರು ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲಿ. ಸುರೇಶ್ ಬಾಬು ಅವಾಗ ಗೆಲ್ತಾರೆ ಅರವತ್ತೇಳು ಸಾವಿರದ ನಲವತ್ತಾರು ಮತ ತೆಗೆದುಕೊಂಡು. madhuswamy ಅವರು ತೆಗೆದುಕೊಂಡಿದ್ದೆಷ್ಟು? ಇಪ್ಪತ್ನಾಲ್ಕು ಸಾವಿರ. ಕಿರಣ್ ಕುಮಾರ್ ತೆಗೆದುಕೊಂಡಿದ್ದು ಮೂವತ್ತೆಂಟು ಸಾವಿರ. ಮೂರನೇ ಸ್ಥಾನಕ್ಕೆ ಇಳಿದೋಗ್ಬಿಡ್ತಾರೆ madhuswamy ಎರಡ್ ಸಾವಿರದ ಎಂಟರಲ್ಲಿ. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಅದೇ madhuswamy ಅವರು ಬಿಜೆಪಿಯಿಂದ ಟಿಕೆಟ್ ಅನ್ನು ಗಳಿಸ್ಕೊಳ್ತಾರೆ. ಇಲ್ಲಿಂದ ಶುರು ಆಗುವಂಥದ್ದು ಆಟ, ಅಸಲಿ ಆಟ ಇಲ್ಲಿಂದ ಶುರು ಆಗುವಂಥದ್ದು. ನಾವು ಎರಡ್ ಸಾವಿರದ ಎಂಟರ ಚುನಾವಣೆ ನೋಡಿದ್ವಿ, ಹಾಗೆ ಎರಡ್ ಸಾವಿರದ ಹದಿಮೂರರ ಚುನಾವಣೆಯು ಕೂಡ ಅದನ್ನ ನಾವು ಮರೆತ್ವಿ. ಎರಡ್ ಸಾವಿರದ ಹದಿಮೂರರ ಚುನಾವಣೆ C B Suresh Babu J D S ಇಂದ ಸ್ಪರ್ಧೆ ಮಾಡಿ ಗೆಲ್ಲುವಂಥದ್ದು. ಆಗ madhuswamy ಅವರು ಕೆ ಜೆ ಪಿ, ಯಡಿಯೂರಪ್ಪನವರು ಬಿಜೆಪಿಯನ್ನ ತೊರೆದು ಇದೇ ರೀತಿಗೆ madhuswamy ಬಿಜೆಪಿಯಿಂದ ಮುನಿಸ್ಕೊಂಡು ಆಚೆ ಇದ್ದಾರಲ್ಲ, ಅದೇ ರೀತಿಯಾಗಿ ಮಾ ಯಡಿಯೂರಪ್ಪನವರು ಕೂಡ ಬಿಜೆಪಿಯಿಂದ ಮುನಿಸ್ಕೊಂಡು ಆಚೆ ಇದ್ದಂತ ಸನ್ನಿವೇಶದಲ್ಲಿ ಕೆಜೆಪಿ ಪಕ್ಷ ಕಟ್ಟಿದಾಗ ಯಡಿಯೂರಪ್ಪನಿಂದೆ ಹೋಗ್ತಾರೆ madhuswamy. ಅವಾಗ ಕೆಜೆಪಿಯಿಂದ ಸ್ಪರ್ಧೆ ಬೇರೆ ಎರಡನೇ ಸ್ಥಾನ ರನ್ನರ್ ಅಪ್ ಆಗ್ತಾರೆ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ. ಸುರೇಶ್ ಬಾಬು ಗೆಲ್ತಾರೆ ಅರವತ್ತು ಸಾವಿರ ಮತ ತೆಗೆದುಕೊಂಡು. ಇವ್ರು ತಗೊಂಡ್ಕೊಂಡಿದ್ದು ನಲವತ್ತೊಂಬತ್ತು ಸಾವಿರದ ಆರ್ನೂರ ಇಪ್ಪತ್ತು. ಕೆ ಎಸ್ ಕಿರಣ್ ಕುಮಾರ್ ಅದೇ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಇಪ್ಪತ್ತೊಂಬತ್ತು ಸಾವಿರ ಓಟ್ ತಗೊಂತಾರೆ ಎರಡ್ ಸಾವಿರದ ಹದಿಮೂರಲ್ಲಿ. ನಂತರ ಮತ್ತೆ ಯಡಿಯೂರಪ್ಪನವರು ಕೆಜೆಪಿ ತೊರೆದು ಬಿಜೆಪಿ ಬರ್ತಾರೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಎರಡ್ ಸಾವಿರದ ಹದಿನೆಂಟರಲ್ಲಿ madhuswamy ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗುತ್ತೆ. ಕಿರಣ್ ಕುಮಾರ್ ಅವ್ರಿಗೆ ಬಿಜೆಪಿ ಕಟ್ಟಾಳು ಅಂತ ಗುರುಸ್ಕೊಂಡ್ರು ಕೂಡ ಅವ್ರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗಲ್ಲ. ಏನ್ ಯಡಿಯೂರಪ್ಪ ಅವರ ಹಿಂದೆ ಹೋಗಿದ್ದಂತ madhuswamy ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗುತ್ತೆ. ಅಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಗೆಲ್ತಾರೆ. ಅರವತ್ತೊಂಬತ್ತು ಸಾವಿರದ ಆರ್ನೂರ ಹನ್ನೆರಡು ಮತ ತೆಗೆದುಕೊಂಡು ಸುರೇಶ್ ಬಾಬು ವಿರುದ್ಧ ಅಲ್ಲಿ ಗೆಲುವನ್ನು ಸಾಧಿಸ್ಕೊಳ್ಳುವಂಥದ್ದು. ಅಲ್ಲಿ ಸಂತೋಷ್ ಜಯಚಂದ್ರ ಬಂದು ಕಾಂಗ್ರೆಸ್ ಇಂದ ನಿಲ್ತಾರೆ. ಅವಾಗ ಬಹಳ ಆ, ಆಶ್ಚರ್ಯಕವಾಗಿ ಯಾರು ಕೂಡ ಊಹೆ ಮಾಡ್ಕೊಳ್ಳಲ್ಲ. ನಲವತ್ತೈದು ಸಾವಿರದ ಎಂಟುನೂರ ತೊಂಬತ್ಮೂರು ವೋಟ್ ತೆಗೆದುಕೊಂತಾರೆ ಸಂತೋಷ್ ಜಯಚಂದ್ರ. ಟಿ ಬಿ ಜಯಚಂದ್ರ, ಸಚಿವ ಟಿ ಬಿ ಜಯಚಂದ್ರ ಅವ್ರ ಮಗ ಸಂತೋಷ್ ಜಯಚಂದ್ರ ಅಷ್ಟು ವೋಟ್ ತೆಗೆದುಕೊಳ್ತಾರೆ ಚಿಕ್ಕನಾಯಕನಹಳ್ಳಿ ಸ್ಪರ್ಧೆ ಮಾಡಿ. ಇದಾದ ಮೇಲೆ madhuswamy ವರ್ಚಸ್ಸು, madhuswamy ತಾಕತ್ತು, madhuswamy ವಾಕ್ಚಾತುರ್ಯ, madhuswamy ಬುದ್ಧಿವಂತಿಕೆ, madhuswamy ಅಧಿಕಾರ, ಇದೆಲ್ಲವೂ ಶುರು ಆಗುವಂಥದ್ದು ಎರಡ್ ಸಾವಿರದ ಹದಿನೆಂಟರಿಂದ. ಎರಡ್ ಸಾವಿರದ ಹದಿನೆಂಟರಾದ ಮೇಲೆ ಅವರು ಸದನದಲ್ಲಿ ಮಾತನಾಡುವಂಥ ಶೈಲಿ, ಸರ್ಕಾರವನ್ನ ತೆಗೆದುಕೊಂಡು ಹೋಗುವಂಥ ರೀತಿ, ಆಡಳಿತಾರೂಢ ಸರ್ಕಾರವನ್ನ ಚಾಟಿ ಬೀಸುವಂಥ ರೀತಿ, ಇದೆಲ್ಲವೂ ಕೂಡ ಜನಮಾನಸದಲ್ಲಿ ಕರ್ನಾಟಕದಂತ ಒಂದು ಹೆಸರನ್ನ ಚಿಕ್ಕನಾಯಕನಹಳ್ಳಿ ಕ್ಷೇತ್ರವೂ ಕೂಡ ಹೆಸರಾಗುತ್ತೆ. ಹಾಗೆ madhuswamy ಕೂಡ ಹೆಸರು ಮಾಡ್ತಾರೆ ಇಡೀ ದೇಶಾದ್ಯಂತ. ನಂತರ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ madhuswamy ನೇರ ನುಡಿ, ನಿಷ್ಠುರವಾದಂಥ ನುಡಿ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರೂ ಸಹ ಜನಗಳನ್ನ ತೆಗೆದುಕೊಂಡು ಹೋಗುವಂತ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಎಡವಟ್ಟುಗಳನ್ನ ಮಾಡ್ಕೊಂಡ್ಬಿಡ್ತಾರೆ.
ಅವ್ರು ಓಪನ್ ಆಗಿ ಇದ್ದಿದ್ದಾಗೆ ಬಾಯಲ್ಲಿ ಏನು ಬರುತ್ತೋ ಅದನ್ನೇ, ಮನ್ಸಲ್ಲಿ ಏನಿರುತ್ತೋ ಬಾಯಲ್ಲಿ ಅದನ್ನೇ ಹೇಳ್ಬಿಡೋದು. ಈ ರೀತಿಯಾಗಿ ಮಾಡ್ತಾ ಹೋದಾಗ ಜನಗಳಿಗೆ ಅದು, ಅದರಲ್ಲೂ ಇಂತಹ ರಾಜಕಾರಣಿಗಳನ್ನ ಜನಗಳು ಒಪ್ಪೋದ್ರಲ್ಲಿ ನಿರಾಕರಿಸ್ತಾರೆ. ಅದರಲ್ಲೂ ಚಿಕ್ಕನಾಯಕನಹಳ್ಳಿ ಜನ, ನೀವು ಯಾವುದೇ ಕೆಲಸ ಮಾಡ್ದಲೇ ಇರಲಿ, ಅಭಿವೃದ್ಧಿ ಕೆಲಸನೇ ಬೇಡ, ಬಾಯಿ ತುಂಬ ಮಾತಾಡಿಸ್ಬಿಟ್ರೆ ಚಿಕ್ಕನಾಯಕನಹಳ್ಳಿ ಜನಕ್ಕೆ ಅಷ್ಟೇ ಸಾಕು ಅಂತ ಸ್ವಾಭಿಮಾನಿಗಳಿರುವಂಥ ಊರಿನಲ್ಲಿ ಇವರು ಮಾತನಾಡುವಂಥ ರೂಡ್ ಬಿಹೇವ್ ಏನ್ ಮಾಡ್ತಾರೆ, ಇದು ಜನಗಳಿಗೆ ಸಹಿಸ್ಕೊಳಕ್ಕಾಗ್ದಲೆ ಇವ್ರನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹೀನಾಯವಾಗಿ ಸೋಲಿಸ್ತಾರೆ. ಸುರೇಶ್ ಬಾಬು ಗೆಲ್ತಾರೆ, ಎಪ್ಪತ್ತೊಂದು ಸಾವಿರದ ಮತ್ತಲ್ಲಿ ಹತ್ತು ಸಾವಿರ ಲೀಡಿಂಗಲ್ಲಿ ಸುರೇಶ್ ಬಾಬುನ ಗೆಲ್ಲಿಸ್ತಾರೆ. ಇಂತಹ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ madhuswamy ಅವರು ಸೋಲ್ತಾರೆ. madhuswamy ಅವರು ಸೋತಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಲೋಕಸಭಾ ಚುನಾವಣೆ ಬರುತ್ತೆ. ಲೋಕಸಭಾ ಚುನಾವಣೆ ತುಮಕೂರಿನಿಂದ ಅವರು ಟಿಕೆಟ್ ತೆಗೆದುಕೊಳ್ಬೇಕು ಅಂತ ಬಹಳ ಪೈಪೋಟಿ ಮಾಡ್ತಾರೆ. ಯಡಿಯೂರಪ್ಪನವರು ಕೂಡ ಆಶ್ವಾಸನೆ ಕೊಡ್ತಾರೆ, ನೀನು ಹೋಗಿ ಸ್ಪರ್ಧೆ ಮಾಡು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಗಾದ್ರೂ ನೀನು ಇರಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀನು ಗೆದ್ದಿದ್ರೆ ವಿರೋಧ ಪಕ್ಷದ ನಾಯಕರಾಗೋದ್ರೂ ಕುತ್ಕೊಳ್ಬೋದಿತ್ತು, ಆಡಳಿತಾರೂಢ ಸರ್ಕಾರಕ್ಕೆ ಚಾಟಿ ಬೀಸೋದ್ರಲ್ಲಿ ನೀನೇ ಸರಿ ಅನ್ನುವಂಥ ರೀತಿಯಾಗಿ ಯಡಿಯೂರಪ್ಪನವರು ಅಷ್ಟೆಲ್ಲ ಮಾಡಿದ್ರು ಕೂಡ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡು ಅನ್ನುವಂಥದ್ದು ಹೇಳಿದ್ದೇ ಯಡಿಯೂರಪ್ಪನವರು. ಯಡಿಯೂರಪ್ಪನವರ ಮಾತು ನಂಬಿ ಇವರೆಲ್ಲ ಕಡೆ ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ, ಮಾಧ್ಯಮಗಳಲ್ಲೂ ಕೂಡ ಹೇಳಿಕೆ ಕೊಡ್ತಾರೆ, ಯಾವುದು ಕೂಡ ವರ್ಕೌಟ್ ಆಗಲ್ಲ. ಕೊನೆಗೂ ಕೂಡ ವಿ ಸೋಮಣ್ಣ ಅವರು ಟಿಕೆಟ್ ತೆಗೆದುಕೊಂಡು ಹೈಕಮಾಂಡ್ನಿಂದ ಬರ್ತಾರೆ, ಬಿಜೆಪಿ ಟಿಕೆಟ್. ಅದರಲ್ಲೂ ಮೈತ್ರಿ ಆಗುತ್ತೆ. ಒಂದು ಕಡೆ ಮೈತ್ರಿ, ಇನ್ನೊಂದು ಕಡೆ ಹೊರಗಿನಿಂದ ಬಂದಂಥ ಅಭ್ಯರ್ಥಿ, ಇದೆಲ್ಲವುದ್ರ ನಡುವೆ ಬಿಜೆಪಿ ನಾಯಕರುಗಳೇ j c madhuswamy ಅವರಿಗೆ ಕೈ ಕೊಟ್ಟಿದ್ದು. ಇದೆಲ್ಲವುದರ ಮುನಿಸು madhuswamy ಅವ್ರನ್ನ ಕೆರಳಿಸುತ್ತೆ. ಅವರು ಓಪನ್ ಆಗಿ ಬಹಿರಂಗವಾಗಿ ಬಿಜೆಪಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ವಿರುದ್ಧ, ಸೋಮಣ್ಣನ ವಿರುದ್ಧ ಮಾತನಾಡಿದ್ರು ಸಹ ಅವರ ವರ್ತನೆಗಳು ಅವ್ರ ವಿರುದ್ಧವಾಗಿರ್ತವೆ. ಆ ಒಂದು ಮುನ್ಸಿರುತ್ತೆ. ಏನ್ ತುರುವೇಕೆರೆ ಮಸಾಲೆ ಜಯರಾಮ್ ತೋಟಕ್ಕೆ ಯಡಿಯೂರಪ್ಪನವ್ರು ಬಂದು ಕುತ್ಕೊಂಡಾಗ, ಇಲ್ಲಪ್ಪ ನೀನು ಈ ಒಂದು ಪಕ್ಷದ ಅಭ್ಯರ್ಥಿ ಪರ ನೀನ್ ಕೆಲಸ ಮಾಡು, ನಿನಗೆ ಎಂ ಎಲ್ ಸಿ ಮಾಡ್ತೀವಿ, ನಿನ್ನನ್ನು ಅಲ್ಲಿ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಮಾಡ್ತೀವಿ ಅಂತ ಮಾತು ಕೊಟ್ಟು ಹೋಗ್ತಾರೆ. ಇಲ್ಲಿ ಅವರು ಸೈಲೆಂಟ್ ಆಗ್ತಾರೆ. ಬೇರೆ ಬೇರೆ ಚಿತ್ರದುರ್ಗ, ಉಡುಪಿ ಆ ಭಾಗಗಳಲ್ಲಿ, ಚಿಕ್ಕಮಗಳೂರು ಭಾಗಗಳಲ್ಲಿ ಲೋಕಸಭಾ ಚುನಾವಣೆ ಪ್ರವಾಸ ಹೋಗ್ತಾರೆ. madhuswamy ಅವರು ತುಮಕೂರು ಜಿಲ್ಲೆ ಕೈ ಬಿಡ್ತಾರೆ. ಇಲ್ಲಿ ಆ, ಏನು ವಿ ಸೋಮಣ್ಣ ಅವರು ಕಾಂಗ್ರೆಸ್ನವ್ರ ಜೊತೆನೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಅವರು ಅವರು ರಾಜಕೀಯಗಳನ್ನ ಮಾಡಿಕೊಂಡು ಇಲ್ಲಿ ಗೆಲ್ತಾರೆ ಕೂಡ. ನಂತರ madhuswamy ಅವರಿಗೆ ಮಾತು ಕೊಟ್ಟಿರ್ತಾರಲ್ಲ ಯಡಿಯೂರಪ್ಪನವರು, ಅದು ಹುಸಿ ಆಗುತ್ತೆ. ಅದು ಮತ್ತಷ್ಟು madhuswamy ಕೆರಳುವಂತೆ ಮಾಡುತ್ತೆ. ನಾನು ಇಷ್ಟೆಲ್ಲ ಮಾಡಿದ್ರು ಕೂಡ ಚಿತ್ರದುರ್ಗದಲ್ಲೂ ಗೆಲ್ತಾರೆ, ಚಿಕ್ಕ ಇದರಲ್ಲೂ ಉಡುಪಿ ಚಿಕ್ಕಮಂಗ್ಳೂರಲ್ಲೂ ಗೆಲ್ತಾರೆ. ಅವ್ರು ಮಾಡಿದಂಥ ಪ್ರವಾಸಗಳು ಏನು ಅವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ, ಉಸ್ತುವಾರಿ ಕೊಟ್ಟಿರ್ತಾರೆ, madhuswamy ಎರಡೂ ಕ್ಷೇತ್ರಗಳನ್ನು ಗೆಲ್ಲಿಸ್ಕೊಂಬರ್ತಾರೆ. ಇವ್ರೇನ್ ಎಮ್ ಎಲ್ ಸಿ ಮಾಡ್ತೀನಿ ಅಂತ ಭರವಸೆ ಕೊಡ್ತಾರೋ ಅದನ್ನು ಕೂಡ ನೆರವೇರ್ಸಲ್ಲ. ಯಡಿಯೂರಪ್ಪ ಅವರ ನಾಯಕತ್ವವನ್ನ ಒಪ್ಪೋದು ಬಿಟ್ರೆ ಕೆಲ ಬಿಜೆಪಿ ನಾಯಕರುಗಳು madhuswamy ಆದಿಯಾಗಿ ಅವರ ಮಗನ್ನ ಒಪ್ಪಲ್ಲ. ಯತ್ನಾಳ್ ಆಗಿರ್ಬೋದು, ಉತ್ತರ ಕರ್ನಾಟಕದ ರಾಜಕಾರಣಿಗಳಾಗಿರ್ಬೋದು, ಅದರಲ್ಲೂ madhuswamy ಅವರಾಗಿರ್ಬೋದು, ಇವ್ರು ಯಾರೂ ಕೂಡ ವಿಜಯೇಂದ್ರ ಯಡಿಯೂರಪ್ಪ ಅವ್ರನ್ನ ಒಪ್ಪಲ್ಲ. ನಾವಿಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ ಬಿಜೆಪಿಗೋಸ್ಕರ, ಯಡಿಯೂರಪ್ಪನವ್ರ ಹಿಂದೆ ಬಂದಿದ್ದೀವಿ, ಅವ್ರ ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗ್ತೀವಿ, ನಾವು ಹಿಂದೆ ಹೆಜ್ಜೆ ಇಟ್ಕೊಂಡು ಹೋಗ್ತೀವಿ, ನಾವ್ಯಾಕೆ ಅವ್ರ ಮಗನ ಒಪ್ಪಬೇಕು ಅನ್ನುವಂಥ ಒಂದು ಹಠ ಬಿಜೆಪಿಯ ಕೆಲ ನಾಯಕರುಗಳಿಗೆ ಈಗಲೂ ಕೂಡ ಇದೆ. ಅದು ಮುಂದುವರೆದ ಭಾಗ ಅಷ್ಟೇ ಇದೆಲ್ಲ ಆಗ್ತಾ ಇರೋದು. ಈಗ ಏನಪ್ಪ ವಿಚಾರ, ಬಿಜೆಪಿ ಬಿಡೋದು ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ ಪ್ರಜಾಶಕ್ತಿ ಟಿವಿಲಿ. ಏನಿದು ವಿಶೇಷ ಅಂತಂದ್ರೆ ನೋಡಿ, ನಿನ್ನೆ ಮಾತನಾಡದಂಥದ್ದು ಇದು. ತುಮುಲ್ ಎಲೆಕ್ಷನ್ ಬರುತ್ತೆ, ನೀವೇನೋ ಎಂ ಪಿ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡು ನೀವು ಎರಡು ಲಕ್ಷ ಓಟ್ ಲೀಡಲ್ಲಿ ಗೆದ್ಬಿಟ್ಟು ನೀವು ಡೆಲ್ಲಿಲಿ ಕೂತ್ಕೊಂಡ್ಬಿಡ್ತಾರೆ ಹೋಗಿ, ಇಲ್ಲಿ ಗೆದ್ದಂಥ ಅಭ್ಯರ್ಥಿ. ಇಲ್ಲಿ ಲೋಕಲ್ ಚುನಾವಣೆಗಳನ್ನ ಮಾಡೋದು ಯಾರು ಅಂತ madhuswamy ಅವರು ಓಪನ್ ಆಗಿ ಪ್ರಜಾಶಕ್ತಿ ಟಿವಿಯಲ್ಲಿ ನಾನು ಮಾಡಿದಂಥ ಚಿಟ್ಚಾಟಲ್ಲೇ ಅವ್ರು ಆರೋಪ ಮಾಡಿದ್ರು. ಎಲ್ಲದಕ್ಕೂ ಹೆಸರು ಎಂ ಪಿದ್ ಬೇಕು, ಲೋಕಲ್ ಚುನಾವಣೆಗಳು ಅಂತ ಬಂದಾಗ ನನಗೇನು ಇಲ್ಲ, ಇಲ್ಲಿ ನಾವು ಕೆಲಸ ಮಾಡಬೇಕು, ಅವ್ರ ಹೆಸರು ತಗೋಬೇಕು, ಅವ್ರು ಎಂ ಪಿ ಆಗಿದ್ದಾರಲ್ವಾ, ಅಧಿಕಾರದಲ್ಲಿದ್ದಾರಲ್ವಾ, ಬನ್ನಿ ಹೇಮಾವತಿ ಹೋರಾಟಕ್ಕೆ ಬರ್ಲಿ, ಲೋಕಲ್ ಚುನಾ ಚುನಾವಣೆಗಳಲ್ಲಿ ಎದುರಿಸೋದಕ್ಕೆ ಇಲ್ಲೆಲ್ಲ ನಾವು ಮಾಡ್ಬೇಕು ಇದನ್ನೆಲ್ಲ, ಅವರು ಸ್ಟೈಲಾಗಿ ಹೋಗಿ ದೆಹಲಿಲಿ ಕೂತ್ಕೊಳ್ಬೇಕು. ಇದು madhuswamy ಮೂಲತಃ ಮನಸ್ಸು. ಇದನ್ನ ಓಪನ್ ಆಗಿ ಬಹಿರಂಗವಾಗಿ ಹೇಳ್ಬಿಟ್ಟಿದ್ದಾರೆ ಮೊನ್ನೆ ಮಾತನಾಡ್ತಾ ಚಿಕ್ಕನಾಯಕನಹಳ್ಳಿಯಲ್ಲಿ. ತುಮುಲ್ ಎಲೆಕ್ಷನ್ ನಡೆಯುತ್ತೆ, ಬಹಳ ದೊಡ್ಡ ಮಟ್ಟಿಗೆ ರಾಜಕೀಯ ತೆಗೆದುಕೊಂಡು ಹೋಗ್ತಾರೆ ತುಮುಲ್ ಎಲೆಕ್ಷನ್ ಅಲ್ಲಿ. ಆದ್ರೆ madhuswamy ಇದಕ್ಕೆ ಜಗ್ಗದೆ ಬಗ್ಗದೆ ಬುಳ್ಳೇನಹಳ್ಳಿ ಶಿವಪ್ರಕಾಶ್ ಇವ್ರನ್ನ ಸ್ಪರ್ಧೆ ಮಾಡುವಂತೆ ಅಲ್ಲಿ ಮುಂದೆ ಬಿಡ್ತಾರೆ. ಆಗ ಅಲ್ಲಿ ರಾಜಶೇಖರ್ ಅನ್ನುವಂತ ಆತನನ್ನ ಸುರೇಶ್ ಬಾಬು ಮೈತ್ರಿ ಧರ್ಮ ಪಾಲಿಸ್ತಲೇನೆ ರಾಜಶೇಖರನ್ನ ಸ್ಪರ್ಧೆ ಮಾಡಿಸ್ತಾರೆ, ಎನ್ ಡಿ ಎ ಅಭ್ಯರ್ಥಿ ಇವರೇ ಅಂತ. madhuswamy ಅವರು ಹಿರಿಯರಿದ್ದಾರೆ, madhuswamy ಅವರು ಮಾಜಿ ಸಚಿವರಿದ್ದಾರೆ, ಏನೋ ಒಂದು ದುರದೃಷ್ಟವಶಾತ್ತು ಸೋತಿದ್ದಾರೆ ಅಂದ ಕೂಡಲೇ ಇವರು ಮಾತೇ ನಡೀತಾ ಇಲ್ವಾ ಅಂತ ಬಿಜೆಪಿ ಕಾರ್ಯಕರ್ತರುಗಳು ಅಲ್ಲಿ ರೊಚ್ಚಿಗೆದ್ದು ಬಿಡ್ತಾರೆ ಚಿಕ್ಕನಾಯಕನಹಳ್ಳಿಯಲ್ಲಿ. ಬುಳ್ಳೇನಹಳ್ಳಿ ಶಿವಪ್ರಕಾಶ್ ಅವರು ಬಿಜೆಪಿ ಅಭ್ಯರ್ಥಿ ಅಂತ ತಿಳ್ಕೊಬೇಕು, ಎನ್ ಡಿ ಎ ಅಭ್ಯರ್ಥಿ ಅಂತ ತಿಳ್ಕೊಬೇಕು, ಅಥವಾ ಪಕ್ಷೇತರ ಅಭ್ಯರ್ಥಿ ಅಂತ ತಿಳ್ಕೊಳ್ಬೇಕು ಅನ್ನುವಂಥ ಕನ್ಫ್ಯೂಸ್ ಶುರು ಆಗುತ್ತೆ. ಅದು madhuswamy ಅವ್ರನ್ನ ಮತ್ತಷ್ಟು ಕೆರಳಿಸುವಂತೆ ಮಾಡುತ್ತೆ. ಹೆಂಗೆ ಎಂ ಪಿ ಚುನಾವಣೆಯಲ್ಲಿ ಮೈತ್ರಿ ಸ್ವಲ್ಪ ಸಕ್ಸಸ್ ಆಯ್ತೋ ಇದೆಲ್ಲವೂ ಕೂಡ ಇಳಿತಾ ಬರ್ತಾ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇದು ಒಂದು ಪಕ್ಷ, ಇದೊಂದು ಕ್ಷೇತ್ರದ ಉದಾಹರಣೆ ಅಷ್ಟೇ. ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಆಗ್ತಿರುವಂಥದ್ದು ಎಲ್ಲ ತಾಲೂಕಲ್ಲೂ ಸೃಷ್ಟಿಯಾಗುತ್ತೆ ಮೈತ್ರಿಯ ಒಂದು ಕರ್ಮಕಾಂಡ. ಅಂದ್ರೆ ಬಿಜೆಪಿ ಜೆ ಡಿ ಎಸ್ ಇರುವಂತ ಟಕಾಫಾರ್ ಇರುವಂತ ಕ್ಷೇತ್ರಗಳಲ್ಲಿ ಶುರು ಆಗುವಂಥದ್ದು ತುರುವೇಕೆರೆಯಲ್ಲಾಗಿರ್ಬೋದು, ಚಿಕ್ಕನಾಯಕನಹಳ್ಳಿಲಾಗಿರ್ಬೋದು, ತುಮಕೂರಿನಲ್ಲಾಗಿರ್ಬೋದು, ಈ ರೀತಿಯಾಗಿ ಶುರು ಆಗುವಂಥದ್ದು.
ಇದು ಕತೆ ಶುರುವಾಗಿರುವಂಥದ್ದು ಇಲ್ಲಿ. ಇದೆಲ್ಲವುದರ ನಡುವೆ madhuswamy ಅವರು ಮೊನ್ನೆ ಮಾತನಾಡ್ತಾ, ನಾನು ಜೆ ಡಿ ಎಸ್ ಪಕ್ಷವನ್ನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ, ಅವರ ಮೈತ್ರಿ ನಮಗೆ ಬೇಕಾಗಿಲ್ಲ, ಇದೇ ರೀತಿಯಾಗಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾರೆ. ಹುಳಿಯಾರು ಪಟ್ಟಣ ಪಂಚಾಯತಿಗೆ ಬಂದು ಮೂರು ಜನರಿಗೆ ವೈಸ್ ಪ್ರೆಸಿಡೆಂಟ್ ಮಾಡಿ ಎಂದು ಕೇಳಿದ್ರು. ಪುರಸಭೆಯಲ್ಲಿ ಸ್ಥಾಯಿ ಸಮಿತಿ ಬಿಟ್ಕೊಡ್ತೇನೆ ಎಂದಿದ್ರು. ಅಧಿಕಾರಕ್ಕೆ ಬಂದವ್ರು ಯಾರು? ರಾಜಕೀಯದಲ್ಲಿ ಮೈತ್ರಿ ನಡೆಯುವುದಿಲ್ಲ, ನಮ್ಮ ಗುಂಪನ್ನ ನಾವು ಕಟ್ತೇವೆ, ನಾವು ಬಲಿಷ್ಠರಾದರೆ ನಮ್ಮನ್ನ ಹುಡುಕಿಕೊಂಡು ಅವರೇ ಬರ್ತಾರೆ. ಈ ವಿಷಯವನ್ನ ಕಾರ್ಯಕರ್ತರಿಗೆ ನಾನೇ ಹೇಳ್ತಾ ಇದ್ದೇನೆ, ಇನ್ನು ಮುಂದೆ ಜೆ ಡಿ ಎಸ್ ಜೊತೆ ಯಾವುದೇ ಮೈತ್ರಿ ಇಲ್ಲ ಅಂತ ಖಡಕ್ಕಾಗಿ madhuswamy ಅವರು ಬಹಿರಂಗವಾಗಿ ಹೇಳ್ಬಿಡ್ತಾರೆ ಚಿಕ್ಕನಾಯಕನಹಳ್ಳಿಯಲ್ಲಿ. ಅಂದ್ರೆ ಬಹಿರಂಗವಾಗಿ madhuswamy ಅವರು ಹೇಳ್ತಾ ಇದ್ದಾರೆ, ಸೂಚನೆ ಕೊಡ್ತಾ ಇದ್ದಾರೆ, ನಾನು ಬಿಜೆಪಿ ಪಕ್ಷವನ್ನ ತೊರಿತಾ ಇದ್ದೀನಿ, ನನಗೆ ಈ ರೀತಿಯಾದಂಥ ಮೈತ್ರಿ ಧರ್ಮಗಳು ಬೇಡ, ಈ ರೀತಿಯಾಗಿ ನಮಗೆ ಮೋಸ ಮಾಡುವಂಥವ್ರು ನಮ್ಮ ಜೊತೆ ಇರೋದು ಬೇಡ. madhuswamy ನಿಲುವೇನಾಗಿದೆ ಅಂದ್ರೆ, ಪಕ್ಷೇತರವಾಗಿ ಸ್ಪರ್ಧೆ ಮಾಡುವಂಥ ಎಲ್ಲಾ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಜಿಲ್ಲಾ ಪಂಚಾಯಿತಿಯಲ್ಲಿ, ತಾಲೂಕ್ ಪಂಚಾಯಿತಿಯಲ್ಲಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ, ಸೊಸೈಟಿನಲ್ಲಿ ಎಲ್ಲವುದರಲ್ಲೂ ಕೂಡ ತನ್ನ ಜನಾಂಗವನ್ನ, ತನ್ನ ಅಭಿಮಾನಿಗಳನ್ನ, ತನ್ನ ಕಾರ್ಯಕರ್ತರುಗಳನ್ನ ಒಗ್ಗೂಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. madhuswamy ಹಿಂದೆ ಇದ್ದಂಥ ನಡವಳಿಕೆಗಳೆಲ್ಲವೂ ಕೂಡ ಬದಲಾಗ್ತಾ ಇದ್ದಾವೆ. ಅವ್ರಿಗೆ ಅವರಿಗೆ ಬುದ್ಧಿ ಬಂದಿದೆ ಅನ್ನುವಂಥ ದೊಡ್ಡ ಮಾತುಗಳು ಬೇಡ. ಅವರು ಈಗಾಗಲೇ ಕಾನೂನು ಪಂಡಿತ, ಕಾನೂನು ಉಳ್ಳವರಾಗಿರುವಂಥವ್ರು, ರಾಜಕೀಯದಲ್ಲಿ ಬಹಳ ದೊಡ್ಡ ಅನುಭವ ಇರುವಂಥವ್ರು. ಅವರ ಅವರಿಗೆ ಅವರು ತೋರಿಸ್ತಾ ಇದ್ದಂಥ ನಡವಳಿಕೆಗಳು ಅವ್ರಿಗೆ ಅರ್ಥ ಆಗಿದೆ, ನಾನು ಏನು ಮಾಡಬೇಕು ಈಗ ಅನ್ನುವಂಥದ್ದು. ಅವರು ಬಲಿಷ್ಠವಾಗಿ ಅವರ ಒಂದು ಪಡೆಯನ್ನು ಕಟ್ಕೊಳ್ತಾ ಇದ್ದಾರೆ. ಚಿಕ್ಕನಾಯಕನಹಳ್ಳಿಯಲ್ಲಿ ಬಿ ಜೆ ಪಿ ಇಂದ ದೂರ ಸರಿಯುವಂಥ ಎಲ್ಲ ಲಕ್ಷಣಗಳು ಕಂಡು ಕಂಡು ಬರ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ನವರು ಕೂಡ, ಕೆಲ ರಾಜ್ಯದ ನಾಯಕರುಗಳು, ಹೈಕಮಾಂಡ್ನವರು ಕೂಡ madhuswamy ಅವ್ರನ್ನ ಕಾಂಗ್ರೆಸ್ಗೆ ಕರ್ಕೊಳ್ಬೇಕು ಅನ್ನುವಂಥ ಬಹಳ ದೊಡ್ಡ ಪೈಪೋಟಿಯಲ್ಲಿದೆ. ಒಂದು ದೊಡ್ಡ ಅದಕ್ಕೆ ಆದಂಥ ಒಂದು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಪ್ಲಾನ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಆಗಿರ್ಬೋದು, ಕಾಂಗ್ರೆಸ್ನ ರಾಜ್ಯ ನಾಯಕರುಗಳಾಗಿರ್ಬೋದು, madhuswamy ಅವ್ರನ್ನ ಕಾಂಗ್ರೆಸ್ಗೆ ಕರೆತರಬೇಕು ಅನ್ನುವಂಥ ಶತಪ್ರಯತ್ನದಲ್ಲಿದ್ದಾರೆ. madhuswamy ಅವರು ಮುಂದೆ ಏನ್ ಮಾಡ್ತಾರೆ? ಪಕ್ಷೇತರವಾಗಂತೂ ಸದೃಢ ಆಗ್ತಾ ಇದ್ದಾರೆ. ಒಂದು ವೇಳೆ ಕಾಂಗ್ರೆಸ್ಗೆ ಹೋಗುವಂಥ ಸನ್ನಿವೇಶ ಇದೆಯಾ? ಯಾಕೆಂದ್ರೆ ಅವರ ಒಂದು ಸಿದ್ಧಾಂತಗಳು ಕೂಡ ಕಾಂಗ್ರೆಸ್ಗೆ ಮ್ಯಾಚ್ ಆಗೋದು ಅನ್ನುವಂಥ ಜನಮಾನಸದಲ್ಲಿ ಚರ್ಚೆ ಆಗ್ತಾ ಇದೆ. ಇದರೆಲ್ಲದರ ನಡುವೆ madhuswamy ಮುಂದಿನ ನಡೆಯ ಬಗ್ಗೆ ಕುತೂಹಲ ಇದೆ. madhuswamy bjp ಬಿಡೋದು ಫಿಕ್ಸ್ ಆಗಿರುವಂತ ರೀತಿಯಾಗಿ ಕಾಣಿಸ್ತಾ ಇದೆ. ನೋಡೋಣ madhuswamy ಅವ್ರು ಏನ್ ಮಾಡ್ತಾರೆ ಅಂತ. ಇದು ಈವರೆಗಿನ ಒಂದು ವಿಶೇಷ ಕಾರ್ಯಕ್ರಮವಾಗಿತ್ತು. ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.